ಭಾರತದ ಅತ್ಯಂತ ಪ್ರೀತಿಯ ಫ್ಯಾಷನ್ ಬ್ರಾಂಡ್ ಮ್ಯಾಕ್ಸ್ ಫ್ಯಾಷನ್ ತನ್ನ ಹೊಸ ಬ್ರಾಂಡ್ ಗುರುತನ್ನು ಬೆಂಗಳೂರಿನ ಫೀನಿಕ್ಸ್ ಮಾರ್ಕೆಟ್ ಸಿಟಿಯಲ್ಲಿನ ಫ್ಲಾಗ್ ಶಿಪ್ ಮಳಿಗೆಯಲ್ಲಿ ಚಾಲನೆ ನೀಡಿದ್ದು, ಇದು ಬ್ರಾಂಡ್ಗೆ ಆಕರ್ಷಕ ಹೊಸ ಅಧ್ಯಾಯದ ಗುರುತಾಗಿದೆ. ಈ ಹೊಸ ಗುರುತು ಪರಿಷ್ಕರಿಸಿದ ಲಾಂಛನ, ಆಧುನಿಕ ದೃಶ್ಯ ಭಾಷೆ ಮತ್ತು ಮರುಕಲ್ಪಿಸಿದ ಮಳಿಗೆ ವಿನ್ಯಾಸವನ್ನು ಪರಿಚಯಿಸುತ್ತಿದ್ದು, ಮ್ಯಾಕ್ಸ್ನ ವಿಕಾಸವನ್ನು ಉತ್ಪನ್ನ ಪ್ರಥಮದಿಂದ ಅನುಭವ ಕೇಂದ್ರಿತವಾಗಿಸಿದೆ. ಇಂದಿನ ಡಿಜಿಟಲ್, ಸೋಷಿಯಲ್ ಮತ್ತು ಸ್ಟೈಲ್ ಆಸಕ್ತಿಯ ಗ್ರಾಹಕರಿಗೆ ನಿರ್ಮಿಸಲಾದ ಈ ಹೊಸ ಗುರುತು ಹೇಗೆ ಭಾರತವು ಮಳಿಗೆಯಲ್ಲಿ, ಆನ್ಲೈನ್ನಲ್ಲಿ ಮತ್ತು ಈ ನಡುವೆ ಎಲ್ಲ ಕಡೆಯೂ ಫ್ಯಾಷನ್ ಅನುಭವಿಸುತ್ತದೆ ಎನ್ನುವುದನ್ನು ಮರುಕಲ್ಪಿಸಿದೆ. ಮ್ಯಾಕ್ಸ್ ಫ್ಯಾಷನ್ ಸದಾ ಮಹತ್ತರ ಸ್ಟೈಲ್ಗೆ ಪರ್ಯಾಯ ಹೆಸರಾಗಿದೆ. ಆದರೆ ಇಂದಿನ ಗ್ರಾಹಕರು ಮತ್ತಷ್ಟು ನಿರೀಕ್ಷಿಸುತ್ತಾರೆ: ಪ್ರಸ್ತುತತೆ, ಸುಲಭ ಮತ್ತು ಸ್ಫೂರ್ತಿ. ನಮ್ಮ ಹೊಸ ಗುರುತು ವೈಯಕ್ತಿಕತೆಯನ್ನು ಸಂಭ್ರಮಿಸುವುದು ಅಲ್ಲದೆ ಮ್ಯಾಕ್ಸ್ ಖ್ಯಾತಿ ಪಡೆದ ಅದೇ ಭರವಸೆಯನ್ನು ಪೂರೈಸುವುದು ಎಂದು ಮ್ಯಾಕ್ಸ್ ಫ್ಯಾಷನ್ ಸಿಇಒ ಸುಮಿತ್ ಚಂದನ ಹೇಳಿದರು. ಹೊಸ ಮನಸ್ಥಿತಿಗೆ ಹೊಸ ನೋಟ. ಹೊಸ ಬ್ರಾಂಡ್ ಗುರುತು ದಿಟ್ಟ, ಸರಳ ಮತ್ತು ವಿಶ್ವಾಸ ಹೊಂದಿದ್ದು, ಹೊಸ ಭಾರತದ ಪ್ರತಿಫಲನವಾಗಿದೆ. ಈ ವಿನ್ಯಾಸದ ಭಾಷೆಯು ಮಳಿಗೆಯ ವಾಸ್ತುಶಿಲ್ಪ, ಡಿಜಿಟಲ್ ಪ್ಲಾಟ್ಫಾರಂಗಳು, ಪ್ಯಾಕೇಜಿಂಗ್ ಮತ್ತು ಸಂವಹನದಲ್ಲಿ ವಿಸ್ತರಿಸಿದ್ದು, ಒಂದು ಸಮಗ್ರ ಮತ್ತು ಸ್ಫೂರ್ತಿಯುತ ಅನುಭವ ಸೃಷ್ಟಿಸುತ್ತದೆ. ಹೊಸ ಮಳಿಗೆಯ ಮಾದರಿಯ ಪ್ರತಿ ವಿವರವನ್ನು ನ್ಯಾವಿಗೇಷನ್ನಿಂದ ಲೈಟಿಂಗ್ವರೆಗೆ ಮುಕ್ತ, ಅಂತರ್ಬೋಧೆಯ ಮತ್ತು ಸ್ವಾಗತಿಸುವಂತೆ ಮರುರೂಪಿಸಲಾಗಿದೆ. ಫೀನಿಕ್ಸ್ ಮಾರ್ಕೆಟ್ ಸಿಟಿ ಪ್ರಾರಂಭ, ಸ್ಟೈಲ್ ಅನುಭವ ಸಂಧಿಸುವ ತಾಣ. ಹೊಸ 12,000 ಚದರ ಅಡಿ ವಿಸ್ತೀರ್ಣದ ಬೆಂಗಳೂರಿನ ಫೀನಿಕ್ಸ್ ಮಾರ್ಕೆಟ್ ಸಿಟಿಯ ಫ್ಲಾಗ್ ಶಿಪ್ ಮಳಿಗೆಯು ಮ್ಯಾಕ್ಸ್ನ ಜೀವನಕ್ಕೆ ನವೀಕರಿಸಿದ ತತ್ವವನ್ನು ದಿಟ್ಟ ಗುರುತಿನೊಂದಿಗೆ ಮತ್ತು ಉನ್ನತೀಕರಿಸಿದ ಇನ್ ಸ್ಟೋರ್ ಅನುಭವದೊಂದಿಗೆ ತಂದಿದೆ. ಸ್ಟೋರ್ ಫ್ರಂಟ್ನಲ್ಲಿರುವ ಆಕರ್ಷಕ ಫ್ಯಾಷನ್ ಥಿಯೇಟರ್ ಕೊಳ್ಳುಗರನ್ನು ಒಳಕ್ಕೆ ಸೆಳೆಯುತ್ತದೆ, ವಿಶೇಷ ಟ್ರೆಂಡ್ ಎಡಿಟ್ಗಳು ಮತ್ತು ಋತು ಆಧಾರಿತ ಸಂಗ್ರಹಗಳನ್ನು ಎತ್ತಿ ತೋರಿಸುತ್ತದೆ. ಒಳಗಡೆ ಅತ್ಯಾಧುನಿಕ ಫಿಕ್ಸ್ಚರ್ಗಳು, ಆಕರ್ಷಕ ಸಿಬ್ಬಂದಿಯ ಸಮವಸ್ತ್ರಗಳು, ವಾತಾವರಣದ ಲೈಟಿಂಗ್ ಮತ್ತು ಉತ್ಸಾಹಕರ ಸಂಗೀತದಿಂದ ಲೈವ್ಲಿ, ಚಲನಶೀಲ ಪರಿಸರದಿಂದ ಪ್ರತಿ ಭೇಟಿಯೂ ತಲ್ಲೀನಗೊಳಿಸುವ ಮತ್ತು ಅಭಿವ್ಯಕ್ತಿಶೀಲವಾಗಿಸುತ್ತದೆ. ಗ್ರಾಹಕರ ಪ್ರಯಾಣದ ಪ್ರತಿ ಹೆಜ್ಜೆಯನ್ನು ಅಂತರ್ಬೋಧೆಯ ನ್ಯಾವಿಗೇಷನ್ ಮತ್ತು ತಡೆರಹಿತ ಲೇಔಟ್ಗಳಿಂದ ಮ್ಯಾಕ್ಸ್ ಸುಗಂಧ ಹಾಗೂ ತಲ್ಲೀನಗೊಳಿಸುವ ಶಬ್ದವು ವಾತಾವರಣವನ್ನು ಉನ್ನತೀಕರಿಸುತ್ತದೆ. ಟ್ರಯಲ್ ರೂಮ್ ಅನುಭವವನ್ನು ವಿಶ್ವಾಸಕ್ಕೆ ವಿನ್ಯಾಸಗೊಳಿಸಿದ ಸೌಖ್ಯ ಮತ್ತು ಬೆಳಕಿನಿಂದ ಉನ್ನತೀಕರಿಸಲಾಗಿದ್ದು, ಚೆಕ್ಔಟ್ನಲ್ಲಿ ಡಿಜಿಟಲ್ ಪಿಒಎಸ್ ತಡೆರಹಿತ ಐಟಮೈಸ್ಡ್ ಬಿಲ್ಲಿಂಗ್ನಲ್ಲಿ ಕೊಡುಗೆಗಳು ಸ್ಪಷ್ಟವಾಗಿ ದೊರೆಯುವಂತೆ ಮಾಡುತ್ತವೆ.